ಚಾಮರಾಜನಗರ ಚನ್ನಪಟ್ಟಣ ಜೋಡಿ, ಮೈಸೂರು ಬೆಂಗಳೂರು ಜೋಡಿ, ಎರಡು ಜೋಡಿ.
ಒಂದ್ ಜೋಡಿ, ಎರಡು ಜೋಡಿ ಟೋಟಲ್, ನಾಲ್ಕು ಗರಡಿ ಮನೆ.
ಚನ್ನಪಟ್ಟಣ ಇರಪ್ಪ ಇರಪ್ಪ,
ಏ ರಕ್ಷೆ ಅನಿ ಅನಿ ತಗೊಳಪ್ಪ ಪ್ರಜ್ವಲ್.
ಚಾಮರಾಜನಗರ ಬರ್ತಾಯ್ತು.
ಕೇಬಲ್ ಪ್ಯಾಚ್ ಮಾಡ್ಕೊಂಡಿದ್ದೀರಾ?
ಇವರು ಚಾಮರಾಜನಗರದಿಂದ, ಇವರು ಚನ್ನಪಟ್ಟಣದವರು.
ಅಲ್ಲ, ಹೆಸರು ಹೇಳಿ, ಹೆಸರು ಹೇಳಿ.
ಫಸ್ಟ್ ಚಾಮರಾಜನಗರದಿಂದ, ಇವರು ಚನ್ನಪಟ್ಟಣ, ಇವರು ಮೈಸೂರಿಂದ, ಇವರು ಬೆಂಗಳೂರಿಂದ.
ಅಲ್ಲ, ಹೆಸರು ಹೇಳಿ ಸರ್. ಚಾಮರಾಜನಗರ.
ಮಹೇಶ್ ಶೆಟ್ಟಿಯಿಂದ ಚಾಮರಾಜನಗರದಿಂದ, ರಾಘವೇಂದ್ರ ಶೆಟ್ಟಿ ಚನ್ನಪಟ್ಟಣದವರು, ಮೈಸೂರಿಂದ ಮಂಜುನಾಥ್ ಶೆಟ್ಟಿ, ಪ್ರದ್ಯುಮ್ನ ಶೆಟ್ಟಿ ಬೆಂಗಳೂರು.
ಬೆಂಗಳೂರು
ಬೆಂಗಳೂರು.
ಒಂದ್ ನಿಮಿಷ ಇರಿ ಸರ್, ನೀವು ನೀವು ನಾಲ್ಕು ಜನ ಇರಿ ತಗತಿ.
ಸರ್, ನೀವು ನಾಲ್ಕು ಜನ ಇರಿ ಸರ್, ಒಂದು ನಿಮಿಷ.
ಜಟ್ಟಿ ಅಂದ್ರೆ ಏನು ಸರ್, ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಸರ್.
ಸರ್,
ಸರ್, ಇವತ್ತು ಜೋಡಿ ಕಟ್ತಾ ಇದ್ರೆ ಏನು ಎಲ್ಲ ಪ್ರಕ್ರಿಯೆಗಳಾಯ್ತು, ಯಾರನ್ನ ಫೈನಲ್ ಮಾಡಿದ್ರೆ ಹೇಳಿ ಸರ್.
ಅದನ್ನ ಹೇಳಿ ಸರ್.
ಈಗ ವಜ್ರಮುಷ್ಠಿ ಕಾಳಗ ಅನ್ನೋದು ನಮ್ಮ ಮೈಸೂರು ಅರಮನೆಯ ತುಂಬ ಇತಿಹಾಸದ ಪಾರಂಪರಿಕ ಕಲೆ. ಸೊ ಈ ಎರಡು ಸಾವಿರದ ಇಪ್ಪತ್ತೈದರ ವಜ್ರಮುಷ್ಠಿ ಕಾಳಗವನ್ನು ನಮ್ಮ Bengaluru, Mysuru, Channapatna, Chamarajanagar regular as usual ಆಗಿ ವರ್ಷ ವರ್ಷನೂ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ನಾವು ಈ ಆಗಸ್ಟ್ ತಿಂಗಳಲ್ಲಿ ನಮ್ಮ ಯಜುರೂಪ ಕರ್ಮ ಕಾರ್ಯಕ್ರಮದಲ್ಲಿ ಅವ್ರವ್ರ ಗರಡಿ ಮನೆಯಲ್ಲಿ ನಾಲ್ಕು ಗರಡಿ ಮನೆ ಬರುತ್ತೆ. ಬೆಂಗಳೂರು, ಮೈಸೂರು, ಚನ್ನಪಟ್ಟಣ, ಚಾಮರಾಜನಗರ ನಾಲ್ಕು ಗರಡಿ ಮನೆಯಲ್ಲೂ ಹತ್ತತ್ತು ಜನ ಜಟ್ಟಿಗಳು ಇರ್ತಾರೆ. ಆಮೇಲೆ ಅದಕ್ಕೆ ಜಟ್ಟಿಗೆ ದ ಮೇಲೆ ಅವರು ನಮ್ಮ ಉಸ್ತಾದ್ಗಳು ಇರ್ತಾರೆ, ಮತ್ತು ಉಸ್ತಾದ್ಗಳು ಇರ್ತಾರೆ, ಅದ್ರ ಮೇಲ್ಗಡೆ ಹಿರಿಯರು ಇರ್ತಾರೆ. ಎಲ್ಲ ಜಟ್ಟಿ ಗರಡಿಗಳಲ್ಲೂ ಪ್ರಾಕ್ಟೀಸ್ ಆಗಲಿ ಇನ್ನೊಂದಾಗಲಿ ಆ ಆಗಸ್ಟ್ ತಿಂಗಳು ಯಜುರೂಪಕರ್ಮ ದಿನ ನಾವು ಚಾಲನೆ ಮಾಡ್ತೀವಿ.
ಟ್ರೈನಿಂಗ್ ಕೊಡೋರು ಇರ್ತಾರೆ, ಟ್ರೈನಿಂಗ್ ಕೊಡೋರು ಇರ್ತಾರೆ. ಹಾಂ, ಪ್ರಾಕ್ಟೀಸ್ ಡೈಲಿ ಪ್ರಾಕ್ಟೀಸ್.
ಸೊ ಇಲ್ಲಿ ಆ ಟೈಮಲ್ಲಿ ನಮಗೆ ಮೈಸೂರು ಸಂಸ್ಥಾನದಿಂದ ಒಂದು ಪತ್ರ, ಆಹ್ವಾನ ಪತ್ರಿಕೆ ಬರುತ್ತೆ.
ಆಹ್ವಾನ ಆಹ್ವಾನ ಬರುತ್ತೆ.
ಸೊ ಆಹ್ವಾನ ಪತ್ರಿಕೆನ ನಾವು ಸ್ವೀಕರಿಸ್ಕೊಂಡು ನಮ್ಮ ಗರಡಿ ಮನೆಗಳಲ್ಲಿ ವಿಜೃಂಭಣೆಯಿಂದ ವರ್ಷ ವರ್ಷನೂ ನಾವು ಈ ಕಾರ್ಯಕ್ರಮ ನಡ್ಸ್ಕೊಂಬರ್ತೀವಿ. ವರ್ಷ ಆಗಸ್ಟ್ ತಿಂಗಳಲ್ಲಿ ನಮ್ಮ ಗರಡಿ ಮನೆಯಲ್ಲಿ ಯಜುರೂಪ ಕರ್ಮ ಕಾರ್ಯಕ್ರಮ ಆದಮೇಲೆ ಎಲ್ಲ ಹಿರಿಯರು, ಮುಖಂಡರುಗಳು, ಗರಡಿ ಅಧ್ಯಕ್ಷರುಗಳು, ನಮ್ಮ ಉಸ್ತಾದ್ಗಳು ಎಲ್ಲ ಸೇರಿಕೊಂಡು ಒಬ್ಬ ಗರಡಿಯಲ್ಲಿ ಒಬ್ಬ ಉಸ್ತಾದ್ನ ಒಬ್ಬ ಉಸ್ತಾದ್ರು ಪೈಲ್ವಾನ್ನ ರೆಡಿ ಮಾಡ್ತಾರೆ.
ಒಬ್ಬರೇ ಹೊಸ್ದಾಗಿರೋದು.
ಆ ಪೈ ಪೈಲ್ವಾನು
ಹಾಂ,
ಆ ಪೈಲ್ವಾನು ಒಂದು ತಿಂಗಳು ಬೆಳಗ್ಗೆ ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಅವರ ಬೆಳಗ್ಗೆ ವಾಕ್ ಮಾಡಿ, ಎಕ್ಸಸೈಸ್ ಮಾಡಿ, ಗರಡಿ ಮಾಡಿ ಗರಡಿ ಮನೇಲಿ ಪೂಜೆ ಮಾಡಿ, ತಾಯಿ ನಿಮ್ಜಾದೇವಿ ತಾಯಿ ಪೂಜೆ ಮಾಡಿ, ಈ ದಸರಾ ಟೈಮಲ್ಲಿ ನಾವು ಈಗ ಜೋಡಿ ಕಟ್ಟೋ ಟೈಮಲ್ಲಿ ಬರ್ತೀವಿ.
ಹಾಂ, ನೀನೇ ಹಾಕ್ತೀನಿ ಬಿಡು, ತಲೆ ಕೆಟ್ಟು ಹೇಳೋನಲ್ಲ ಯಾರು ಎಕ್ಸಸೈಸ್ ಮಾಡಿ.
ಸೊ ಯಾವ ಥರ ಬರ್ತೀವಿ ಅಂದರೆ, ನಮ್ಮ ಆಳು ನನ್ನ ಮೀಸೆನೇ ನೋಡಿರ್ಬೋದು, ನಾವು ಗರಡಿ ಮನೆ ಪೈಲ್ವಾನ್ಗಳಂದ್ರೆ ನಮ್ಮ ಅಖಾಡನೇ ಬೇರೆ. ಮುಂಚೆ ನಾನು ಈಗ ಒಂದಿದ್ದೀನಲ್ವ, ಆ ಥರ ನಾಲ್ಕು ಜನ ನಮ್ಮ ಸಮುದಾಯದವರು ಆ ಥರ ದೇಹದ ದೇಹದಾಢ್ಯತೆಯಲ್ಲಿ ಹೈಟು ವೆಯ್ಟಲ್ಲಿ ಇರ್ತೀವಿ. ಸೊ ನಾವು ನಾಲ್ಕು ಗರಡಿಯವರು ಬಂದು ಇಲ್ಲಿ ಒಬ್ಬೊಬ್ಬರ ಜಟ್ಟಿಗಳನ್ನ ನಿಲ್ಲಿಸಿ ಅವ್ರ ಹೈಟು ವೆಯ್ಟು ಅದ್ರ ಪ್ರಕಾರ ನೋಡಿ ಎಲ್ಲ ಉಸ್ತಾದ್ಗಳು ದಶಬಂದಿಗಳು ಸೇರಿ ಅದನ್ನು ನಮ್ಮ ಇದನ್ನು ಚ ಸೆಲೆಕ್ಟ್ ಮಾಡ್ತಾರೆ. ಸರ್ ಜಟ್ಟಿ ಕಾಳ ಅಂದ್ರೆ ಕಾಳಗ ಅಂದರೆ ಮೈಸೂರು ಜುಮ್ ಅನ್ನೋ ಅಂಥದ್ದು ಇತಿಹಾಸನೇ ಇದೆ. ಯಾಕಂದರೆ ನಾವು ನಾ ನವರಾತ್ರಿ ದಿನ ಒಂಬತ್ತು ದಿನನೂ ಉಪವಾಸ ನೇಮ ನಿಷ್ಠೆಯಿಂದ ಇದ್ದು ಆ ತಾಯಿ ಚಾಮುಂಡೇಶ್ವರಿ ತಾಯಿಗೆ ನಮ್ಮ ರಕ್ತನ ಅರ್ಪಿಸ್ತೀವಿ. ಮುಂಚೆ ನಾವು ನೀವೆಲ್ಲ ಬಾಹುಬಲಿ ಫಿಲಮ್ ನೋಡಿರ್ಬೋದು, ಅಲ್ಲಿ ಕಟ್ಟಪ್ಪ ಅಂತ ಹೆಂಗಿದ್ರು ಅದಕ್ಕಿಂತ ಜಾಸ್ತಿ ನಾವು ಸ್ವಾಮಿ ನಿಷ್ಠೆನ ನಮ್ಮ ಮೈಸೂರು ಸಂಸ್ಥಾನಕ್ಕೆ ತೋರಿಸ್ತೀವಿ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಲೋಕೇಶ್ ಜಟ್ಟಿ ಅಂತ, ಬೆಂಗಳೂರು ಗಡಿಯಿಂದ.
ಓಕೆ ಸರ್, ಇರೋ ಒಂದ್ ಎರಡು ನಿಮಿಷ ಫ್ರೀ ಅಣ್ಣ, ಫ್ರೀಯಾಗಿ ನಿಂತ್ಕೊಳ್ಳಿ ಅಣ್ಣ.
ಮೈಸೂರಿಂದ ಮಂಜುನಾಥ್ ಜಟ್ಟಿ ಅಂತ ಪೈಲ್ವಾನ್ ಮಾಡ್ತಾ ಇದ್ದಾರೆ ಕಾಳಗಕ್ಕೆ. ಬೆಂಗಳೂರಿಂದ ಇಲ್ಲಪ್ಪ ಅರ್ಜುನ್ ಜಟ್ಟಿ, ಪಾಪ ಅರ್ಜುನ್ ಜಟ್ಟಿ ಅಂತ ಬೆಂಗಳೂರಿಂದ ಮಾಡಿಸ್ತಾ ಇದೀವಿ.
ಈಗ ಯಾರ್ಯಾರಿಗೆ ಜೋಡಿ ಕಟ್ಟಿದ್ರಿ, ಯಾರ್ಯಾರೆಲ್ಲ ಆಡ್ತಾವ್ರೆ, ಜಟ್ಟಿ ಕಾಳಗದ ಬಗ್ಗೆ ಒಂದು ಪೂರ್ತಿ ಮಾಹಿತಿ ಹೇಳಿ.
ಇವರೇ ಹೇಳ್ತಾರೆ,
ಫಸ್ಟ್ ನೀವು ಮಾಡ್ತಾರೆ.
ಗಂಟ್ಲು ನೋವ್ತಾ ಇದೆ, ತಡೆಯೋಕ್ಕಾಗ್ತಾ ಇಲ್ಲ.
ಸರ್ ಸರ್ ಒಂದ್ ಸೆಕೆಂಡ್ ಇರಿ
ಚನ್ನಪಟ್ಟಣದಿಂದ ಬೆಂಗಳೂರು ರಾಘವೇಂದ್ರ ಜಟ್ಟಿ ಅಂತ ಮಾಡಿಸ್ತಾ ಇದೀವಿ, ಜೋಡಿ ಕಟ್ಟಿದ್ದೀವಿ. ಮೈಸೂರು ಹೊಸ್ತಾದವ್ರು ಹೇಳ್ತಾ ಇರೋದು. ಆಮೇಲೆ
ಅಣ್ಣ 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 ಬೇಡ ಅಣ್ಣ, ಇರೋಣ ಅಣ್ಣ, ನಿಂತ್ಕೊಳ್ಳಿ ಇಲ್ಲಿ ಅಣ್ಣ, ಒಂದ್ ಕಡೆ ನಿಂತ್ಕೊಳ್ಳಿ ಅಣ್ಣ. ಅವ್ರು ನಿಮ್ದು ತಣ ಅಣ್ಣ ನಿಂತ್
ಸರ್, ಜಟ್ಟಿ ಕಾಳಗಕ್ಕೆ ಬಹಳ ಪುರಾತನವಾದಂತ ಇತಿಹಾಸ ಇರುವಂತದ್ದು. ಈ ಬಾರಿ ತಾವು ಕೂಡ ಜಟ್ಟಿ ಕಾಳಗದಲ್ಲಿ ಭಾಗಿಯಾಗ್ತಾ ಇದ್ರಿ. ಹೇಗಿರುತ್ತೆ ಪ್ರೊಸೀಜರ್ಗಳೆಲ್ಲ, ಹೇಗಿರುತ್ತೆ ಪ್ರಕ್ರಿಯೆಗಳೆಲ್ಲ ಹೇಗಿರುತ್ತೆ?
ಸರ್, ನನ್ನ ಹೆಸರು ಮಹೇಶ್ ನಾರಾಯಣ ಜಟ್ಟಿ ಅಂತ, ಚಾಮರಾಜನಗರ ಕಡೆಯಿಂದ ಇದು ಎರಡನೇ ಸಲ ಮಾಡ್ತಾ ಇದ್ದೇನೆ. ಇದು ನಾವು ನಮ್ಮ ಗರಡಿಲಿರೋಂಥ ಪೈಲ್ವಾನರು ಮತ್ತು ಗುರುಗಳೆಲ್ಲ ಬಂದು ನಮಗೆ ಟ್ರೈನಿಂಗ್ ಕೊಟ್ಟಿರ್ತಾರೆ ಸರ್. ಅದು ಅದು ಬಂದು ನಾವು ಹೆಂಗೆ ಅಂತ ಹೇಳಿದ್ರೆ, ಒಂದು ತಿಂಗಳು ಮುಂಚಿತವಾಗಿ ಬಂದು ಗರಡಿಲಿ ಹೋಗ್ಬಿಟ್ಟು ಅವ್ರಿಗೆ ನಾವು ನಮ್ಮ ಹೆಸರು ಕೊಟ್ಟು ನಾವು ಮಾಡ್ತೀವಿ ಅಂತೇಳಿ ಅವ್ರ ಹತ್ರ ಒಪ್ಪಿಗೆ ತೊಗೊಂಡು ಅಲ್ಲಿ ನಮ್ಮ ತಾಯಿ ಬಂದು ಮಟ್ಟಿಲಿ ಪೂಜೆ ಮಾಡ್ತೀವಿ ನಾವು. ಆ ತಾಯಿ ಪೂಜೆ ಮಾಡಿಬಿಟ್ಟು ನಾವು ಅದನ್ನು ದೇವ್ರ ಹತ್ರ ಬೇಡ್ಕೊಂಡು ಅವಾಗಿಂದ ಬಂದು ದಸರಾಗೆ ರೆಡಿ ಆಯ್ತೀವಿ ಸರ್.
ಓಕೆ, ನಿಮ್ಮದು ದಿನನಿತ್ಯದ ಕೆಲಸಗಳು ಅಥವಾ ನಿಮ್ಮ ಲೈಫ್ ಸ್ಟೈಲ್ಗಳೆಲ್ಲ ಹೇಗಿರುತ್ತೆ?
ಸರ್ ಇರುತ್ತೆ ಸರ್. ಅಂದರೆ ಏನಪ್ಪ ಅಂತ ಹೇಳಿದ್ರೆ ಉಪವಾಸ ಉಪವಾಸ ಇರ್ತೀವಿ ಕರೆಕ್ಟಾಗಿ. ಒಂದು ತಾಯಿಗೆ ರಕ್ತ ಬಲಿ ಕೊಡೋದ್ರಿಂದ ಬಂದು ನಾನ್ ವೆಜ್ ಏನು ಮುಟ್ಟಲ್ಲ, ಮತ್ತು ಏನು ಬೇರೆ ಕೆಟ್ಟ ಅಭ್ಯಾಸ ಇಟ್ಕೋಬಾರ್ದು, ಮತ್ತು ಡೈಲಿ ದೇವ್ರ ಪೂಜೆ ಮಾಡಿಕೊಂಡು ಶುದ್ಧವಾಗಿ ಇರಬೇಕು.
ಡೈಲಿ ಪ್ರಾಕ್ಟೀಸ್ ಮಾಡುವಂಥದ್ದೇ ಹೇಗೆ?
ಅದು ಮಾಮೂಲಿ ನಾವು ಗರಡಿಯಲ್ಲಿ ಮಾಡ್ತೀವಿ ಸರ್. ಇಲ್ಲಾಂದ್ರೆ ನಾರ್ಮಲಾಗಿ ಮನೇಲಿ, ಇಲ್ಲಾಂದ್ರೆ ಅದು ಇದರಲ್ಲಿ ನಮ್ಮ ಗರಡಿ ಜಿಮ್ ಇದ್ರಲ್ಲಿ ಇರ್ತಲ್ಲ, ಅಲ್ಲಿ ಮಾಡ್ಕೋತೀವಿ ಸರ್. ಮತ್ತು ಇದು ಎರಡನೇ ಸಲ ಮಾಡ್ತಾಯಿದ್ದೀವಿ ಸರ್.
ಆರಂಭದಲ್ಲಿ ಮಾಡುವಂಥವ್ರಿಗೆ ಏನಾದರೂ ಸವಾಲುಗಳು ಜಾಸ್ತಿ ಇರುತ್ತೆ ಹೇಗೆ ಅಂತ?
ಸರ್, ಇದು ಆರಂಭ ಅಂತ್ಯಂ ಅಂತ ಇಲ್ಲ ಸರ್. ಇದು ಅಲ್ಲಿ ಏನಪ್ಪ ಅಂತ ಹೇಳಿದ್ರೆ ಅಲ್ಲಿ ನಿಂತ್ಕೋಬೇಕು. ಆ ಕಡೆ ನಿಂತ್ಕೊಂಡು ಬಂದು ಅದು ಆರಂಭ ಆಗುತ್ತಾ ಅಂತ್ಯ ಆಗುತ್ತೆ ಅಂತ ಗೊತ್ತಾಗುತ್ತೆ ಸರ್.
ಸರ್, ಅದು ದೇವ್ರ ಮುಂದೆ ಆಡೋದ್ರಿಂದ ಇದ್ರಲ್ಲಿ ಆರಂಭ ಅಂತ್ಯ ಅಂತ ಇರಲ್ಲ. ಆ್ಯಕ್ಚುಲಿ ಏನು ಅಂದರೆ ಇದು ದೇವ್ರಿಗೋಸ್ಕರ ಆಡೋದು, ದೇವ್ರಿಗೆ ನಮ್ಮ ರಕ್ತ ಸಲ್ಲಿಸೋದು. ನಮ್ಮ ವಜ್ರಮುಷ್ಟಿ ಕಾಳಗ ಏನಕ್ಕೆ ಮಾಡೋದು ಅಂದರೆ, ಆ ಜಮಾನದಲ್ಲಿ ಏನು ಮಾಡ್ತಿದ್ರು ಅಂದರೆ ನಮ್ಮ ರಕ್ತನ ತೊಗೊಂಡೋಗಿ ಸಿಂಹಾಸನಕ್ಕೆ ಅದನ್ನು ಇದನ್ನು ಸರ್ಮರ್ಪಿಸೋರು. ಅದು ಏನಾಗೋದು ಅಂದರೆ ಶಾಂತಿ, ಮೈಸೂರಿಗೆ ಅದು ಶಾಂತಿ ಅಂತ ತೋರಿಸೋದು. ಬಟ್ ಇವಾಗ ಬೆಳೀತಾ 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 ಏನಾಗಿದೆ ಅಂದರೆ ನಮ್ಮ ವಜ್ರಮುಷ್ಟಿ ಕಾಳಗಾಗಿ ನಮ್ಮ ರಕ್ತ ಕೆಳಗೆ ಬೀಳ್ತಿದ್ದಂಗೆ ಮಹಾರಾಜರು ಪೂಜೆ ಮಾಡಬೇಕಾದ್ರೆ ಅಲ್ಲಿ ಕುಂಬಳಕಾಯಿ ಕಟ್ ಮಾಡ್ತಾರೆ. ಆ ಕುಂಬಳಕಾಯಿ ಕಟ್ ಮಾಡೋದ್ರಿಂದ ಮೈಸೂರಿಗೆ ಶಾಂತಿ ಅಂತ ಈಗ ತೋರಿಸ್ತಿದ್ದಾರೆ. ಬಟ್ ಹಳೇ ಜ ಹಳೇ ಕಾಲದಲ್ಲಿ ನಮ್ಮ ಕುಸ್ತಿ ಆಗ್ತಿದೆ ಅಂದರೆ ನಮ್ಮ ಜಟ್ಟಿಗಳ ರಕ್ತನ ತೊಗೊಂಡೋಗಿ ವಜ್ರ ಕಾ ಮಹಾರಾಜರದ್ದು ಸಿಂಹಾಸನಕ್ಕೆ ಮೆತ್ತೋರು, ಶಾಂತಿ ದೊರಕಲಿ ಅನ್ನೋದು. ಇದು ಪ್ರತಿ ವರ್ಷ ಇದು ಪ್ರತಿ ವರ್ಷವೂ ನಮ್ಮ ವಜ್ರಮುಷ್ಟಿ ಕಾಳಗ ಆದಮೇಲೆ ನೆಕ್ಸ್ಟು ಏನೇ ಪೂಜೆ ಕಾರ್ಯಗಳಿರ್ತದೆ ಅದನ್ನು ಮಹಾರಾಜರು ಸ ಮಾಡ್ತಾರೆ.
ಮಾತಾಡ್ತೀನಿ ಬನ್ನಿ ಇಲ್ಲಿ.
ಅಣ್ಣ, ಇಲ್ಲಿ ಯಾರ್ದು ಮಾತು ತಗೋಬೇಡ, ಕ್ಯಾಮ್ರಾ ತಗೊಂಡು
ಮಂಜುನಾಥ್ ಜಟ್ಟಿ,
ಸರ್, ಬೆಂಗಳೂರು ಸರ್.
ಪ್ರತಿಜ್ಞಾ ಜಟ್ಟಿ.
ಪ್ರದ್ಯುಮ್ನ ಪ್ರದ್ಯುಮ್ನ ಜಟ್ಟಿ.
ಪ್ರದ್ಯುಮ್ನ.
Nandini, Bharat News T V, Mysuru.